ಇವತ್ತು ನಾವು Brahmi Muhurta ಅಂದರೆ ಏನು, ಹಿಂದೂ ಧರ್ಮದಲ್ಲಿ ಬ್ರಾಹ್ಮಿ ಮುಹೂರ್ತಕ್ಕಿರುವ ಪ್ರಾಮುಖ್ಯತೆ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಹಿಂದೂ ಧರ್ಮ ಮತ್ತು ಜ್ಯೋತಿಷ್ಯವು Brahmi Muhurta ವಿಶೇಷ ಮಹತ್ವವನ್ನು ವಿವರಿಸುತ್ತದೆ. ಸೂರ್ಯೋದಯಕ್ಕೆ ಸುಮಾರು 1.5 ಗಂಟೆಗಳ ಮೊದಲು ಈ ಸಮಯವು ಆಧ್ಯಾತ್ಮಿಕ, ದೈಹಿಕ ಮತ್ತು ಮಾನಸಿಕ ಬೆಳವಣಿಗೆಗೆ ಅತ್ಯಂತ ಶುಭವೆಂದು ಪರಿಗಣಿಸಲಾಗುತ್ತೆ. ಈ ಸಮಯದಲ್ಲಿ ಸಕಾರಾತ್ಮಕ ಶಕ್ತಿಯ ಹರಿವು ಅತ್ಯಧಿಕವಾಗಿರುತ್ತದೆ ಮತ್ತು ಮಾಡಿದ ಕೆಲಸದಲ್ಲಿ ಯಶಸ್ಸನ್ನು ಪಡೆಯುವ ಸಾಧ್ಯತೆಗಳು ಕೂಡ ಹೆಚ್ಚಾಗಿದೆ ಎಂದು ನಾವು ನಮ್ಮ ಹಿಂದೂ ಧರ್ಮದಲ್ಲಿ ನಂಬುತ್ತೇವೆ. ಹಾಗಾದರೆ ಈ Brahmi Muhurta ಅಂದರೆ ಏನು? Brahmi Muhurta ಸೂರ್ಯೋದಯಕ್ಕೆ ಮುಂಚಿನ ಸಮಯ. ಇದು ಸೂರ್ಯೋದಯಕ್ಕೆ ಸುಮಾರು 1.5 ಗಂಟೆಗಳ ಅಂದರೆ ಸುಮಾರು 96 ನಿಮಿಷಗಳ ಮೊದಲು ಪ್ರಾರಂಭ ಆಗುತ್ತೆ ಮತ್ತು ಸೂರ್ಯೋದಯವರೆಗೂ ಇರುತ್ತೆ. ಉದಾಹರಣೆಗೆ ಸೂರ್ಯೋದಯ ಬೆಳಗ್ಗೆ 6 ಗಂಟೆಗೆ ಆಗಿದ್ರೆ ಬ್ರಹ್ಮ ಮುಹೂರ್ತವು ಬೆಳಗ್ಗೆ 4:24 ಸುಮಾರಿಗೆ ಪ್ರಾರಂಭವಾಗಿ ಬೆಳಗ್ಗೆ 6 ಗಂಟೆಗೆ ಸೂರ್ಯೋದಯಕ್ಕೆ ಸ್ವಲ್ಪ ಮೊದಲು ಕೊನೆಗೊಳ್ಳುತ್ತೆ. ಬ್ರಾಹ್ಮಲ್ಲಿ ಹಾಗಾದರೆ ನಾವು ಯಾವ್ಯಾವ ಕಾರ್ಯಗಳನ್ನು ಮಾಡಿದರೆ ಶುಭ ಅಂತ ಹೇಳಲಾಗುತ್ತೆ? ಧ್ಯಾನ ಮತ್ತು ಯೋಗ. ಈ ಸಮಯದಲ್ಲಿ ಮಾನಸಿಕ ಏಕಾಗ್ರತೆ ಅತ್ಯುನ್ನತವಾಗಿರುತ್ತದೆ. ಆದ್ದರಿಂದ ಬ್ರಹ್ಮ ಮುಹೂರ್ತದಲ್ಲಿ ಧ್ಯಾನ, ಪ್ರಾಣಾಯಾಮ ಮತ್ತು ಯೋಗ ಮಾಡುವುದರಿಂದ ಮನಸ್ಸು, ದೇಹ ಮತ್ತು ಆತ್ಮಕ್ಕೆ ಆಳವಾದ ಶಾಂತಿ ಮತ್ತು ಶಕ್ತಿ ಸಿಗುತ್ತೆ. ಅಧ್ಯಯನ ಮತ್ತು ಸ್ಮರಣೆ. ಈ ಸಮಯದಲ್ಲಿ ಸ್ಮರಣ ಶಕ್ತಿ ಮತ್ತು ಗ್ರಹಣ ಶಕ್ತಿ ಹಲವು ಪಟ್ಟು ಹೆಚ್ಚಾಗುತ್ತೆ ಎಂದು ಧರ್ಮಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಆದ್ರಿಂದ ಈ ಸಮಯದಲ್ಲಿ ವಿದ್ಯಾರ್ಥಿಗಳು ಅಧ್ಯಯನ ಮಾಡುವುದು ಅತ್ಯಂತ ಪ್ರಯೋಜನಕಾರಿಯಾಗಿದೆ. ಮಂತ್ರಗಳನ್ನು ಪಠಿಸುವುದು ಮತ್ತು ಪೂಜೆ ಮಾಡುವಂಥದ್ದು. Brahmi Muhurta ಸಮಯದಲ್ಲಿ ಮಾಡುವ ಸಾಧನೆ, ಮಂತ್ರ ಪಠಣ ಮತ್ತು ದೇವರ ಧ್ಯಾನವು ಬಹಳ ಫಲಪ್ರದವಾಗಿದೆ. ವಿಶೇಷವಾಗಿ ಶಿವ, ವಿಷ್ಣು ಮತ್ತು ಗಾಯತ್ರಿ ಮಂತ್ರಗಳ ಪಠಣವು ಈ ಸಮಯದಲ್ಲಿ ಶುಭಕಾರಕವೆಂದು ಪರಿಗಣಿಸಲಾಗಿದೆ. ಆತ್ಮಾವಲೋಕನ ಮತ್ತು ನಿರ್ಣಯ. ಆತ್ಮಾವಲೋಕನಕ್ಕೆ ಈ ಸಮಯ ಉತ್ತಮ. ನೀವು ನಿಮ್ಮ ಜೀವನದ ಗುರಿಗಳು, ಕರ್ತವ್ಯಗಳು ಮತ್ತು ನಿರ್ಣಯಗಳನ್ನು ಪ್ರತಿಬಿಂಬಿಸಬಹುದು ಹಾಗೂ ಹೊಸ ಸಕಾರಾತ್ಮಕ ಆಲೋಚನೆಗಳನ್ನು ಪ್ರಾರಂಭಿಸಬಹುದು. ಸ್ನಾನ ಮತ್ತು ದಿನಚರಿಯ ಆರಂಭ. ಬ್ರಾಹ್ಮಿ ಮುಹೂರ್ತದಲ್ಲಿ ಎಚ್ಚರಗೊಂಡು ಸ್ನಾನ ಮಾಡುವುದರಿಂದ ದೇಹವು ಶುದ್ಧವಾಗುತ್ತದೆ ಮತ್ತು ಮಾನಸಿಕವಾಗಿಯೂ ಉಲ್ಲಾಸದಿಂದ ಇರುತ್ತೆ. ಇದು ಇಡೀ ದಿನವನ್ನ ಸಕಾರಾತ್ಮಕತೆಯಿಂದ ಮತ್ತು ಶಕ್ತಿಯಿಂದ ಪ್ರಾರಂಭಗೊಳ್ಳಲಿಕ್ಕೆ ಸಹಾಯ ಮಾಡುತ್ತೆ. ಬರವಣಿಗೆ ಮತ್ತು ಸೃಜನಶೀಲ ಕೆಲಸ. ಅನೇಕ ಬರಹಗಾರರು ಮತ್ತು ಕಲಾವಿದರು ಬರವಣಿಗೆ, ಸಂಗೀತಾಭ್ಯಾಸ ಅಥವಾ ಚಿತ್ರಕಲೆಯಂತಹ ಸೃಜನಶೀಲ ಕೆಲಸಕ್ಕೆ ಬ್ರಹ್ಮ ಮುಹೂರ್ತವನ್ನ ಹೆಚ್ಚು ಸೂಕ್ತವೆಂದು ಪರಿಗಣಿಸುತ್ತಾರೆ. ಈ ಸಮಯವು ಸೃಜನಶೀಲ ವಿಚಾರಗಳಿಂದ ತುಂಬಿಕೊಂಡಿರುತ್ತೆ. ಹಾಗಾಗಿ ಈ ಬ್ರಾಹ್ಮಿ ಮುಹೂರ್ತಕ್ಕೆ ನಮ್ಮ ಹಿಂದೂ ಧರ್ಮದಲ್ಲಿ ಬಹುಮುಖ್ಯವಾದ ಪ್ರಾಮುಖ್ಯತೆಯನ್ನ ನೀಡಿದ್ದಾರೆ. ಮಕ್ಕಳಿಗೆ ತಂದೆ ತಾಯಂದಿರು ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಎಬ್ಬಿಸಿ ಓದಲು, ಹಾಗೂ ಸಂಗೀತಾಭ್ಯಾಸ, ನೃತ್ಯಾಭ್ಯಾಸ, ಬರವಣಿಗೆಯಂತಹ ಕಲೆಗಳನ್ನು ಮಾಡಲು ಹೇಳುತ್ತಾರೆ. ಬ್ರಾಹ್ಮಿ ಮುಹೂರ್ತದ ಬಗ್ಗೆ ನಿಮಗೂ ಕೂಡ ಇನ್ನೂ ಹೆಚ್ಚಿನ ವಿಷಯ ವಿವರಣೆಗಳು ತಿಳಿದಲ್ಲಿ ನನಗೆ ಕಮೆಂಟ್ ಮಾಡಿ ತಿಳಿಸಿ.